ಡೇ ಒನ್ನಿಂದ 15 ಇಯರ್ಸಿಂದ ಸರ್ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ. ಸೀನಿಯರ್ ಮೋಸ್ಟ್ ಟೀಚರ್ ಹೌದು. ಇವರಿಗೆ ಇನ್ನೂ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಇನ್ನು ಮುಂದೆ ನೂರಾರು ಜನ ನನ್ನಂಥ ಟೀಚರ್ಸ್ಗಳಿಗೆ ಉದ್ಯೋಗ ಕೊಡಬೇಕು, ಹಾಗೆ ನೂರಾರು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟು ಮುಂದುವರಿಸಬೇಕು ಅಂತ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ. ಇವತ್ತೇನು ನಾವು ಸಿಬಿಎಸ್ಸಿಯಲ್ಲಿ ಮುಂದೆ ಹೋಗ್ತಾ ಇದ್ದೀವಿ. ಇನ್ನು ಇದೇ ಥರ ಇನ್ನು ದೊಡ್ಡ, ಮುಂಚೆ ಮೂರು ರೂಮ್ ಇತ್ತು, ಇವತ್ತು ಸುಮಾರು ಒಂದು 60-70 ರೂಮ್ಗಳು, ನಮ್ಮ ಕ್ಲಾಸ್ ರೂಮ್ಗಳು ರೆಡಿಯಾಗಿದೆ. ಇನ್ನು 300 ರೂಮ್ ಆಗಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ. ದೇವರಿಗೆ, ದೇವರು ಅದೆಲ್ಲ ಶಕ್ತಿನ ನಮ್ಮ ಸರ್ಗೆ ಕೊಡಬೇಕು, ಕೊಟ್ಟು ನಮ್ಮಂಥವ್ರು ಎಲ್ಲರನ್ನ ಅವ್ರು ಕಾಪಾಡಲಿ.
Principal of New Hardwick Indian School. Okay. So yesterday we got from Karnataka Secondary School Education Certificate for the school. We got the result of 98.087%. Out of that, we achieved the first rank is 630. We got 98.87%. Out of that, we have 64 students have appeared for the board exam. Out of that, 70 students achieved distinction, that is more than 90% they got it. And remaining, we have 37 students have got first class, and remaining have got second class here. And I'm just thankful to my team and as well as our management sir, okay, Krishnamurthy sir. On behalf of that, I'm going to thankful to the students and who achieved the wonderful result for this, and as well as our Parents also, I am going to thank you to them. Thank you very much. ತುಂಬ ಖುಷಿ ಪಡ್ತೀವಿ. ಯಾಕೆ ಅಂತಂದರೆ ಸರ್ ಅವರು ಇರತಕ್ಕಂಥ ಡೈನಾಮಿಕ್ ವಿಷನ್ ಎಜುಕೇಷನ್ ಫೀಲ್ಡಲ್ಲಿ ಮತ್ತು ಅವ್ರಿಗಿರ್ತಕ್ಕಂಥ ಸಿಂಪ್ಲಿಸಿಟಿ ಎಲ್ಲ ನೋಡಿದಾಗ ಮಕ್ಕಳಿಗೆ ಇನ್ನೂ ಹೆಚ್ಚಿನ ಎಜುಕೇಷನ್ ಕೊಡಬೇಕು ಅಂತ ಕೂಡ ಅವರಿಗೆ ತುಂಬ ಆಸೆ ಇದೆ. ಹಾಗಾಗಿ ನಾವು ಇವತ್ತು ನಮ್ಮ ಸ್ಕೂಲು ಈ ವರ್ಷ ಏನಾಗಿದೆ, CBSE affiliation ತೊಗೊಂಡಿದ್ದೀವಿ. ಆ CBSE affiliation ಜೊತೆಗೆ ನೆಕ್ಸ್ಟ್ ಇಯರ್ ನಾವು ಸರ್ದ ವಿಷನ್ ಏನಪ್ಪ ಅಂತಂದರೆ PU board ಕೂಡ ನಾವು ಇಲ್ಲಿ ಮಾಡೋಣ, PU college ಕೂಡ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಉತ್ತಮವಾದ ಒಂದು ವಿಷನ್ ಇಟ್ಕೊಂಡಿದ್ದಾರೆ. ಅದಕ್ಕೆ ನಮ್ಮೆಲ್ಲ ಸಪೋರ್ಟ್ ಕೂಡ, ನಮ್ಮೆಲ್ಲ ನಮ್ಮದು ಟೀಮ್ ಮ್ಯಾನೇಜ್ಮೆಂಟ್ ಏನಿದೆ, ನಮ್ಮ ಸ್ಟಾಫ್ ಸಪೋರ್ಟ್ ಕೂಡ ಇದೆ. ಹಾಗಾಗಿ ಖಂಡಿತ ಮುಂದೆ ಹೆಚ್ಚಿನದಾಗಿ ನಮ್ಮದೊಂದು ಗೋಲ್ ಏನಿದೆ, 24-25 ಏನಿದೆ, ಅದರಲ್ಲಿ ಒಂದು ಕಡಿಮೆ ಅಂದರೂ ಕೂಡ ನಾವು ಸುಮಾರು ನಾಲ್ಕು ಅಥವಾ ಐದಾದರೂ ಕೂಡ ನಾವು ಸ್ಟೇಟ್ ರ್ಯಾಂಕ್ ತೊಗೊಂಡೇ ತೊಗೊಳ್ತೀವಿ ಅನ್ನೋದು ಒಂದು ಭರವಸೆ ನಾವು ಸರ್ ನೀಡ್ತಾ ಇದ್ದೀವಿ ಹಾಗೂ ಪೋಷಕರು ಕೂಡ ನೀಡ್ತಾ ಇದ್ದೀವಿ. ಹಾಗಾಗಿ ಹೊಸ ಟೀಮ್ ಇದೆ, ಹೊಸ ರೀತಿಯಲ್ಲಿ ನಾವು ಎಜುಕೇಷನ್ ಸಿಸ್ಟಮ್ನ ಫಾಲೋ ಮಾಡ್ತಾ ಇದ್ದೀವಿ ಈ ವರ್ಷದಿಂದ. ಹಾಗಾಗಿ ವಿಘ್ನೇಶ್ವರ ಈ ಸಂದರ್ಭದಲ್ಲಿ ಸರ್ಗೆ ಹುಟ್ಟಿದ ಶುಭಾಶಯಗಳನ್ನ ಹೇಳ್ತಾ ಕೂಡ, ಸೊ ವಿಘ್ನ ನಿವಾರಕನ ಪೂಜೆ ಕೂಡ ಹಮ್ಮಿಕೊಂಡಿದ್ದೀವಿ ನಾವು ಇವತ್ತು ನಮ್ಮ ಶಾಲೆಯಲ್ಲಿ. ಸೊ ಎಲ್ರಿಗೂ ಕೂಡ ಒಳ್ಳೇದಾಗಲಿ, ಹಾಗೆ ಮುಂದೆ ನಮಗೆ ಹೆಚ್ಚಿನ ರೀತಿ ಯಶಸ್ಸು ಸಿಗಲಿ ಅಂತ ಅಂದ್ಬಿಟ್ಟು ಕೂಡ ನಾವು ಪೂಜೆಯನ್ನು ಕೂಡ ಹಮ್ಮಿಕೊಂಡು ಹಾಗೆ ಶುಭಾಶಯಗಳನ್ನು ಕೂಡ ಕೊಡ್ತಾ ಇದ್ದೀವಿ.